ಯಾವುದು ಯಾರು ಎಲ್ಲೇ ಹಾಡಿದ್ರು ಕೂಡ ಹಾಡಿದಾಗ ಅನಿಸುತ್ತಿದೆ ಯಾಕೋ ಎಂದು ಹಾಡು ಮನೋಮೂರ್ತಿ ಅವರ ಕಂಪೋಸರು ಜಯಂತ್ ಕಾಯ್ಕಿಣಿ ಅವರು ಬರೆದಿದ್ದು ಇದನ್ನ ಮೆನ್ಷನ್ ಮಾಡಿ ಯಾಕೆಂದ್ರೆ ನಿನ್ನೆ ನನಗೊಬ್ಬರು ಫೋನ್ ಮಾಡಿದ್ರು ಕ್ಯಾಬಲ್ ಹೋಗ್ತಾ ಒಂದ್ ಒಂದ್ ಎಫ್ ಎಂ ಕೇಳ್ತಿದ್ದೆ ದ್ವಾಪರ ಹಾಡು ಸರಿ ಆ ಹಾಡು ಮುಗಿತಾಯ್ತು ಸರಿ ಇನ್ನೊಂದು ಕೇಳೋಣ ಅಂತ ಪಕ್ಕದ ಎಫ್ ಎಂ ಗೋದೆ ಅಲ್ಲೂ ದ್ವಾಪರ ಹಾಡು ಅದನ್ನು ಪೂರ್ತಿ ಹಾಡ್ಕೇಳ ಮತ್ತೆ ಹೋದೆ ಮತ್ತೆ ದ್ವಾಪರ ಹಾಡು ಇನ್ನೊಂದು ಚಾನಲ್ ಅಲ್ಲಿ ಸೊ ಮೂರು ಎಫ್ ಎಂ ಕಂಟಿನ್ಯೂಸ್ ಆಗಿ ಹಾಡುಗಳನ್ನು ಕೇಳ್ತಾ ಬಂದೆ ಆದ್ರೆ ಎಲ್ಲೂ ಗೋಲ್ಡನ್ ಸ್ಟಾರ್ ಗಣೇಶ್ ನಟಿಸಿರುವ ಅಂತ ಹೇಳಿದ್ರು ಸಂತೋಷ ಅರ್ಜುನ್ ಜನ್ಯ ಸಂಗೀತ ಹೇಳಿಲ್ಲ ನಾನು ಈ ವೇದಿಕೆ ಯಾಕೆ ಅದಕ್ಕೆ ಉಪಯೋಗಿಸೋತಾ ಇದೀನಿ ಅಂದ್ರೆ ಮೂರು ಸಾವಿರ ಹಾಡುಗಳನ್ನ ಬರೆದು ಬಿಟ್ಟು ನಾನು ಇಲ್ಲಿ ನಿಂತಿದ್ದೀನಿ ಈ ಇಪ್ಪತ್ತು ಎರಡು ದಶಕಗಳಲ್ಲಿ ನಾನು ಬರೆದಿರೋದು ನೀವು ಕೇಳಿರೋದು ಮೂರು ಸಾವಿರ ಹಾಡುಗಳು ಯಾವುದೇ ಮಾಧ್ಯಮಗಳಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ ಮನವಿ ಎಲ್ಲ ಇದು ಆಗ್ರಹ ಮಾಡ್ತಾ ಇದ್ದೀನಿ ಎಲ್ಲ ಎಫ್ಎಂ ಗಳಿಗೆ ಮತ್ತು ಎಲ್ಲ ಮಾಧ್ಯಮಗಳಿಗೆ ಹೇಳ್ತಾ ಇದೀನಿ ಯಾವುದೇ ಹಾಡನ್ನ ಎಲ್ಲೇ ಪ್ರಸಾದ ಮಾಡಿದ್ರು ದಯಮಾಡಿ ಮತ್ತು ಆಗ್ರಹ ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಬರೆದವರ ಮತ್ತು ಕಂಪೋಸ್ ಮಾಡಿದವರ ಹೆಸರನ್ನ ಹೇಳಲೇಬೇಕು ಹೇಳದಿದ್ರೆ ಹೇಳದಿದ್ರೆ ಕೇಸ್ ಹಾಕ್ತೀವಿ ಕೇಸ್ ಹಾಕ್ತೀವಿ ಹಾಕುವ ಹಕ್ಕು ಕೊಟ್ಟಿದ್ದಾರೆ ಸರ್ಕಾರ ಕಾನೂನಲ್ಲಿದೆ ಯಾಕೆ ಇದು ಸ್ವಲ್ಪ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಅಂದ್ರೆ ಎಲ್ರಿಗೂ ಗೊತ್ತಿದೆ ಗೊತ್ತಿಲ್ಲದೆ ತುಂಬಾ ಜನ ಇದು ಯಾರೇ ರೈಟರ್ ಆಗ್ಲಿ ನಾನು ಅಂತಲ್ಲ ಮನೋಮೂರ್ತಿ ಇದು ಜಯಂತ್ ಕಾಯ್ಕಿನಿ ಅವ್ರಾಗ್ಲಿ ಕವಿರಾಜ್ ಆಗ್ಲಿ ನಮ್ಮ ನಿಶಾನ್ ಆಗ್ಲಿ ನಾಳೆ ಯಾರೇ ಬರ್ದಿದ್ರು ಕೂಡ ಅವ್ರ ಹೆಸರನ್ನ ಹಾಕ್ಬೇಕು ಅವ್ರ ಹೆಸರು ಹೇಳಬೇಕು ಸಿಂಗರ್ ಹೆಸರು ಹೇಳ್ತಾರೆ ಎಲ್ರಿಗೂ ಗೊತ್ತು ಗಣೇಶ್ ಮತ್ತು ಸೋನು ನಿಗಮ್ ಕಾಂಬಿನೇಷನ್ ಅನಿಸುತ್ತಿದೆ ಯಾಕೋ ಇಂದು ಜಗತ್ಗೆ ಗೊತ್ತು ಯಾಕಂದ್ರೆ ಗಣೇಶ್ ವಿಜುವಲ್ ಆಗಿದ್ದಾರೆ ಆಡಿಯೋದಲ್ಲಿ ಸೋನು ಇದ್ದಾರೆ ಆದ್ರೆ ಅದು ಹಿಂದೆ ಇರೋದು ಮನೋಮೂರ್ತಿ ಅದಕ್ಕೆ ಈ ವೇದಿಕೆ ಬಳಸಿಕೊಂಡು ಅನ್ಯತಾ ಭಾವಿಸಬಾರ್ದು ನಿರ್ದೇಶಕರು ನಿರ್ದೇಶಕರು ನಿರ್ಮಕರು ಹಾಗೂ ಗಣೇಶ್ ಪ್ರೀತಿ ಇರಲಿ ಕೃಷ್ಣ ಪ್ರಣಯ ಸಖಿ ಮೇಲೆ ನಿಮ್ಮ ಪ್ರೀತಿ ಎಷ್ಟು ಅಗಾಧವಾಗಿ ಈ ಹಾಡುಗಳ ಮೇಲೆ ಇದೆಯೋ ಸಿನಿಮಾ ಮೇಲೂ ಅದೇ ಪ್ರೀತಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೈ ಕರ್ನಾಟಕ ಮಾತೆ ಭಾರತ್ ಮಾತಾ ಕರ್ನಾಟಕ ಮಾತೆಗೆ ಗಣೇಶ್ಗೆ ಕೃಷ್ಣ ಪ್ರಣಯ ಸಖಿಗೆ